ಬಹುಶಃ ಇವತ್ತು ಟೆಂಪಲ್ ಆಫ್ ಡೆಮೋಕ್ರಸಿ ಅಂತ ಹೇಳುವಂತಹ ವಿಧಾನ ಸೌಧಕ್ಕೆ ಇವತ್ತು ಮೀಫ್ ಸಂಸ್ಥೆಯ ಆ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಶಿಕ್ಷಕ ವರ್ಗದವರು, ಮ್ಯಾನೇಜ್ಮೆಂಟಲ್ಲೂ ಕೂಡ ಇವತ್ತು ಬಂದು ಈ ಭಾರತ ದೇಶದ ಪ್ರಜಾಪ್ರಭುತ್ವ ಸೌಂದರ್ಯವನ್ನು ನೇರವಾಗಿ ಇವತ್ತು ವೀಕ್ಷಣೆ ಮಾಡಿದ್ದಾರೆ. ನಾನು ಮೀಫ್ ಸಂಸ್ಥೆಯ ಅಧ್ಯಕ್ಷ ಆಗಿರುವಂಥ ಮುಸಫರ್ ಅವರಿಗೂ, ಅದೇ ರೀತಿ ನಮ್ಮ ಮುಸ್ತಫರ್ ಅವರಿಗೂ, ಇನ್ನಿತರ ಎಲ್ಲ ಶಿಕ್ಷಕ ವೃಂದದವರಿಗೂ, ಅದೇ ರೀತಿ ನಮ್ಮ ರಿಯಾಜ್ ಅವರಿಗೂ, ಇನ್ನಿತರ ಸದಸ್ಯರು ಯಾರು ಈ ಮಕ್ಕಳನ್ನು ಇಲ್ಲಿ ಕರ್ಕೊಂಡು ಬಂದಿದ್ದಾರ, ಬಹುಶಃ ಇಲ್ಲಿ ಶಿಕ್ಷಣ ಕಲಿಯುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರು ಬಹುಶಃ ನಮ್ಮ ಭವಿಷ್ಯದ ನಮ್ಮ ಜನಾಂಗ ಮಾತ್ರ ಅಲ್ಲ, ಈ ದೇಶದ ಸಂಸ್ಕೃತಿ, ಪರಂಪರೆ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಮುಂದೆ ತಗೊಂಡು ಹೋಗುವಂತಹ ಈ ಭಾರತದ ಶಿಲ್ಪಿಗಳೆಂದು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅಂಥ ವಿದ್ಯಾರ್ಥಿ ವಿದ್ಯಾರ್ಥಿಗಳನ್ನು ಇವತ್ತು ವಿಧಾನಸಭೆಯಲ್ಲಿ ಅಧಿವೇಶನದಲ್ಲಿ ಕರೆಬರುವ ಮೂಲಕ ಆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅವರ ವ್ಯಕ್ತಿತ್ವದಲ್ಲಿ ದೇಶ ಪ್ರೇಮ, ಸಾಮಾಜಿಕ ಸೇವೆ, ಜನಪ್ರತಿನಿಧಿಗಳ ಮೌಲ್ಯಗಳು ಮತ್ತು ನಾಯಕತ್ವದ ಗುಣ ಬೆಳಕಿಗೆ ದೊಡ್ಡ ಮಟ್ಟ ಪ್ರೇರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಭಾಗವಹಿಸಿದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಮತ್ತು ಕರ್ತಂದಂಥ ಮೀಫ್ ಸಂಸ್ಥೆಯ ಅಧ್ಯಕ್ಷ ಮುಸ್ತಫ್ ಬ್ಯಾರಿ ಮತ್ತು ಮುಸ್ತಫ ಇರಲಿ, ರಿಯಾಜ್ ಇರಲಿ, ಎಲ್ಲ ಆ ಕಮಿಟಿಯ ಸದಸ್ಯರನ್ನು, ಶಿಕ್ಷಕ ವರ್ಗದವನ್ನು ಎಲ್ಲ ಪರವಾಗಿ ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ.
ಪ್ರತಿ ವರ್ಷದಂತೆ ನಾವು ಮೀಫ್ ವತಿಯಿಂದ ಮೀಫ್ ವಿದ್ಯಾಸಂಸ್ಥೆಗಳ ವಿದ್ಯಾರ್ಥಿಗಳನ್ನು ವಿಧಾನಸೌಧದ ಸಭಾ ಕಾರ್ಯಕ್ರಮವನ್ನು ಆಲಿಸಲು, ನೋಡಲು ಅವಕಾಶ ಮಾಡಿಕೊಟ್ಟಿದ್ದೇವೆ. ಇದು ಮೂರನೇ ವರ್ಷದ ನಮ್ಮ ಕಾರ್ಯಕ್ರಮ. ಪ್ರತಿ ವರ್ಷ ಮೂರು ಭೇಟಿಗಳನ್ನು ಮಾಡಬೇಕು ಅಂದ ಬೇಸಿಗೆಗಾಲ, ಚಳಿಗಾಲ ಮತ್ತು ಮಳೆಗಾಲದ ಅಧಿವೇಶನಗಳಲ್ಲಿ ಎಲ್ಲ ವಿದ್ಯಾಸಂಸ್ಥೆಗಳ ಪ್ರತಿ ವರ್ಷ ಒಂದೊಂದು ವಿದ್ಯಾಸಂಸ್ಥೆಗಳನ್ನು ಕರೆಸಿ ಈ ಭೇಟಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದು ಅತ್ಯಂತ ಫಲಪ್ರದವಾಗಿ ಕಂಡು ಬರ್ತಾ ಇದೆ. ಇದರಿಂದಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ನೆಲೆಯಲ್ಲಿಯೂ ಕೂಡ ಅವರಿಗೆ ಒಂದು ಸ್ಟಡಿ ಟೂರ್ ರೂಪದಲ್ಲಿ ಇದನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಬೆಂಗಳೂರಿನ ಬೇರೆ ಬೇರೆ ಐತಿಹಾಸಿಕ ಪ್ರದೇಶಗಳನ್ನು ಸಂದರ್ಶಿಸುವಂಥ ಒಂದು ಅವಕಾಶವನ್ನು ಕೂಡ ನಾವು ಅವರಿಗೆ ಮಾಡಿಕೊಟ್ಟಿದ್ದೇವೆ.
ಮೀಫ್ ಸಂಸ್ಥೆ ಪ್ರಾರಂಭವಾದ ನಂತರ ವಿಧಾನಮಂಡಲದ ಅಧಿವೇಶನದೊಟ್ಟಿಗೆ ಒಂದು ಶೈಕ್ಷಣಿಕ ಪ್ರವಾಸವನ್ನು ನಾವು ಕೈಗೊಳ್ತಾ ಇದ್ದೇವೆ. ಕಳೆದ ಬಾರಿ ಇಸ್ರೋವನ್ನು, ವಿಶ್ವೇಶ್ವರಯ್ಯ ಮ್ಯೂಸಿಯಮನ್ನು ನೋಡುವುದರ ಮೂಲಕ ಮತ್ತು ನೆಹರು ತಾರಾಲಯವನ್ನು ನೋಡುವುದರ ಮೂಲಕ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ದೊಡ್ಡ ಅಧ್ಯಯನ ಪ್ರವಾಸವನ್ನು ನಾವು ಕೈಗೊಂಡಿದ್ದೇವೆ. ಮಾತ್ರವಲ್ಲ, ಸ್ಪೀಕರ್ UT Khader ಸಾಹೇಬ್ರವರ ಸ್ಪೀಕರ್ ಆದ ನಂತರ ಒಂದು ಕ್ರಾಂತಿಕಾರಿ ಬದಲಾವಣೆ, ಈ ದೇಶದಲ್ಲಿ ಬೆಳೆದು ಬರುವಂತಹ ವಿದ್ಯಾರ್ಥಿಗಳು ಡೆಮೋಕ್ರಸಿಯನ್ನು ನೋಡಬೇಕು ಅನ್ನೋ ದೃಷ್ಟಿಯಲ್ಲಿ ಮತ್ತು ಈ ಒಂದು ಅಧಿವೇಶನವನ್ನು ನೋಡಬೇಕು ದೃಷ್ಟಿಯಲ್ಲಿ ಬಹಳ ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಅಧ್ಯಾಪಕ ವೃಂದದವರಿಗೆ ಮತ್ತು ಮೀಫ್ ಪದಾಧಿಕಾರಿಗೆ ಆಗಮಿಸಿದ್ದಾರೆ ಎಲ್ಲರಿಗೂ ನನ್ನ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಬಹಳ ಸಣ್ಣ ಶಾಲಾ ಕಾಲೇಜಿನಲ್ಲಿ ಇರುವಾಗಲೇ ನನಗೆ ಇಂತಹ ಒಂದು ಸೆಷನ್ ನೋಡುವ ಆಸೆ ಇತ್ತು. ಅದನ್ನು ಮೀಫ್ ನೆರವೇರಿಸಿಕೊಟ್ಟಿತು. ಮಕ್ಕಳ ಜೊತೆ, ನನ್ನ ವಿದ್ಯಾರ್ಥಿನಿಯರ ಜೊತೆ ನೋಡಲು ಸುಂದರವಾದಂತಹ ಒಂದು ಅವಕಾಶ ಈ ಮೂಲಕ ಆಯಿತು. ನಿಜವಾಗಿಯೂ ಭಾರತದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ನೇರ ಸೌಂದರ್ಯವನ್ನು ಸವಿಯಲು ವಿಧಾನಸೌಧದ ನೇರ ಅಧಿವೇಶನವನ್ನು ವೀಕ್ಷಿಸಬೇಕು. ಈ ಮೂಲಕ ನಮಗೆ ಭಾರತದ ಸಂವಿಧಾನದ ಗೌರವ ಮತ್ತು ಅದರ ಮಹತ್ವ ಈ ಮೂಲಕ ತಿಳಿಯುತ್ತದೆ. ಈ ಅವಕಾಶವನ್ನು ಮಾಡಿಕೊಟ್ಟಂತಹ ಮೀಫ್ ಸಂಸ್ಥೆಗೆ, ಅದರ ಎಲ್ಲ ಪದಾಧಿಕಾರಿಗಳಿಗೆ ಸ್ನೇಹ ಪಬ್ಲಿಕ್ ಸ್ಕೂಲ್ ವತಿಯಿಂದ ಹೃತ್ಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತೇನೆ.
ಮೀಫ್ ವತಿಯಿಂದ ನಮಗೆ ವಿಧಾನಸೌಧ ನೋಡುವ ಒಂದು ಅವಕಾಶ ಸಿಕ್ಕಿತು. We got an opportunity to visit Vidhana Soudha. From many years it was a dream of me to see inside Vidhana Soudha. Today, because of the MEEF, me and other students, other teachers, faculties of other schools, and my school, like Bearys Public School students also got an opportunity to see Vidhana Soudha inside and the session going over. We only saw in the TV, but today we saw in the reality. So thank for the MEEF for giving this opportunity. It was a golden opportunity. Thank you. Myself, Khadijatul Kubra, principal of Bearys Public School, Mangalore.
ನಾವು ಮುಡಿಪು ಜೆನಿತ್ ಸ್ಕೂಲಿನಿಂದ ಇಂದಿನ ಈ ಮೀಫ್ ವತಿಯಿಂದ ಆಯೋಜಿಸಲಾದ ಈ ವಿಧಾನಸೌಧ ವಿಸಿಟ್ ಕೊಡುವಂಥ ಕಾರ್ಯಕ್ರಮಕ್ಕೆ ನಾವು ಕೂಡ ಬಂದಿದ್ದೇವೆ. ಈ ಪ್ರೋಗ್ರಾಮ್ ತುಂಬ ಚೆನ್ನಾಗಿತ್ತು. ಯಾಕೆಂದ್ರೆ ಮಕ್ಕಳಿಗೆ ಪಾಠದಲ್ಲಿ ಹೇಳುವ ಯಾವುದೇ ವಿಷಯಗಳು ಸರಿಯಾಗಿ ಅರ್ಥ ಆಗುದಿಲ್ಲ. ಬಟ್ ಇಲ್ಲಿ ಬಂದು ಈ ಅಧಿವೇಶನದಲ್ಲಿ ಸ್ವಲ್ಪ ಹೊತ್ತು ಕೂತು ಇಲ್ಲಿ ಏನೆಲ್ಲ ನಡೀತದೆ, ಯಾವೆಲ್ಲ ಕಲಾಪಗಳು ಆಗ್ತದೆ ಎನ್ನುವುದನ್ನು ಇವತ್ತು ಈ ಮಕ್ಕಳು ನೋಡಿದ್ದಾರೆ. ನಾವು ಈ ಮೀಫ್ ಸಂಸ್ಥೆಗೆ ತುಂಬಾ ಧನ್ಯವಾದಗಳನ್ನು ಹೇಳ್ತೇವೆ. ಗೀತಾ, ನಾನು ಜೆನಿತ್ ಶಾಲೆಯ ಸಹ ಶಿಕ್ಷಕಿ.
ನನ್ನ ಹೆಸರು ಸಂದೀಪ್. ನಾನು ಸ್ನೇಹ ಪಬ್ಲಿಕ್ ಶಾಲೆಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ವಿಧಾನಸೌಧಕ್ಕೆ ಬರಲು ಮುಖ್ಯ ಕಾರಣವಾದ ಮೀಫ್ ರವರಿಗೆ ನಾನು ಅಭಿನಂದನೆಗಳನ್ನು ಹಾಗೂ ವಂದನೆಗಳನ್ನು ಸಲ್ಲಿಸಲು ಇಚ್ಛಿಸುತ್ತೇನೆ. ಧನ್ಯವಾದಗಳು.
ಹೆಲೋ, ನಾವು ಹಿರದಿಂದ ನಮಗೆ ಇಲ್ಲಿ ಬರುವುದಕ್ಕೆ ಒಳ್ಳೆ ಅವಕಾಶ ಸಿಕ್ಕಿದೆ. ಇಲ್ಲಿ ಬಂದು ನಾವು ತುಂಬ ಎಲ್ಲ ಆರ್ಟಿಕಲ್ಸ್ ಎಲ್ಲ ನೋಡಿದ್ದೇವೆ. ತುಂಬ ಖುಷಿ ಆಯಿತು ನಮಗೆ ಇಲ್ಲಿ ಬಂದು. ಮತ್ತು ನಾವು ಅವರ ಹತ್ರ ಎಲ್ಲರ ಹತ್ರ ಅಲ್ಲಿ ಅಸೆಂಬ್ಲಿಗೆಲ್ಲ ಹೋಗಿ ನಮಗೆ ತುಂಬ ಖುಷಿ ಆಯಿತು. ಧನ್ಯವಾದಗಳು.
It is a really good opportunity to be here. I'm really blessed to have seen this in real life. I've only listened in all the lessons and etc. So now I'm blessed to see this. We met UT Khader, the Speaker of Vidhana Sabha. Thank you.
I'm from Bearys Public School. I'm from 9th standard. First of all, I would really like to thank of MEEF, who gave us an opportunity to come over here in Vidhana Soudha, and we just want to say thank to our principal ma'am who had chosen me to come over here. And once again, thank you so much, MEEF.
Assalamu alaikum. My name is Mustafa Ahmed. I'm from Alisan Academy School. First of all, I would like to thank MEEF from the bottom of my heart for giving this opportunity to explore the Vidhana Soudha in real life. It's truly an honor and a pleasure to have a tour of Vidhana Soudha.
Al-Azhar English Medium School, Hejamadi. We are so excited to this Vidhana Soudha and it is so beautiful and precious. Thank you for MEEF institution for this occupation. Thank you.
It was a great opportunity for us by MEEF committee to visit Vidhana Soudha and also many more museums we are going to visit.
Presidencies, universities, and etc. And very thankful for MEEF committee for providing us this opportunity. Thank you, sir.